ಸಂಗ್ರಹಣೆ ಮಾಡಿದ್ದಾರೆ ಉಜ್ನಿ ನದಿಯಿಂದ ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ಸೀನಾ ಜಲಾಶಯ ಕಡೆಯಿಂದ ಒಂದೂವರೆ ಲಕ್ಷ ಕ್ಯೂಸೆಕ್ಸ್ ವೀರ ಜಲಾಶಯದಿಂದ ಮೂವತ್ತು ಸಾವಿರ ಕ್ಯೂಸೆಕ್ಸ್ ಬೋರಿ ಎಲ್ಲ ಸೇರ್ತಿವಿ ಅಂದರೆ ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಕ್ಯೂಸೆಕ್ಸ್ ನೀರು ಹರಿತಾ ಬರ್ತಾ ಇದೆ ಇದು ನಾಳೆ ಮಧ್ಯಾಹ್ನದಿಂದ ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಸೇರತ್ತೆ ಬಂದು ಕಲಬುರಗಿಯಲ್ಲಿ ಭೀಮಾ ನದಿಗೆ ಸೊ ಭೀಮಾ ನದಿ ಪಥದಲ್ಲಿ ಇರೋದು ನಾವು ಈಗಾಗಲೇ ನೈಂಟಿ ಫೋರ್ ವಿಲೇಜಸ್ ಏನು ಫ್ಲಡ್ ಎಫೆಕ್ಟೆಡ್ ಆಗುತ್ತೆ ಈಗಾಗಲೇ ನಾವು ಮ್ಯಾಪಿಂಗ್ ಮಾಡಿದ್ದೀವಿ ಈಗಾಗಲೇ ಅದೆಲ್ಲ ಕಡೆ ನೂರು ಕಡೆ ಕಾಲೇಜಿ ಕೇಂದ್ರ ನಾವು ಅವಶ್ಯಕತೆ ಇದ್ದಲ್ಲಿ ಮಾಡೋಕ್ಕೆ ತಯಾರಿದ್ದೀವಿ ಎಲ್ಲ ಪ್ರತಿಯೊಂದು ಗ್ರಾಮಕ್ಕೆ ಒಬ್ಬ ತಾಲೂಕು ಮಟ್ಟದ ಅಧಿಕಾರಿ ನಾವು ನೋಡಲ್ ಅಧಿಕಾರಿಯ ಅಂತ ನೇಮಕಾತಿ ಮಾಡಿ ಅವ್ರನ್ನೂ ಹೋಗಿ ಫೀಲ್ಡಲ್ಲಿ ಕನ್ಸರ್ಂಡ್ ಗ್ರಾಮ ಪಂಚಾಯತಿ ಮೆಂಬರ್ಸ್ ಇರಬಹುದು ಗ್ರಾಮ ಪಂಚಾಯತಿ ಸಿಬ್ಬಂದಿ ಇರಬಹುದು ಲೋಕಲ್ ಅಡ್ಮಿನಿಸ್ಟ್ರೇಷನಲ್ಲಿ ಇರೋದು ಎಲ್ಲ ಇಲಾಖೆಯ ಸಿಬ್ಬಂದಿ ಇರಬಹುದು ಅವ್ರ ಜೊತೆ ಸಂವಾದ ಮಾಡಿ ಲೋಕಲ್ ಎಕ್ಸ್ಪರ್ಟ್ ಸ್ವಿಮ್ಮರ್ಸ್ ಎಲ್ಲರಿಗೆ ಐಡೆಂಟಿಫೈ ಮಾಡಿ ಅಲ್ಲಿ ಒಂದು ಸಭೆ ಮಾಡಿ ಈಗಾಗಲೇ ಜನರಲ್ಲಿ ಅರಿವು ಮೂಡಿಸ್ತಾ ಇದ್ದಾರೆ ಅದಲ್ಲದೆ ಜಾನುವಾರುಗಳು ನಾವು ರೆಸ್ಕ್ಯೂ ಮಾಡೋದು ಅವಶ್ಯಕತೆ ಇದ್ದಲ್ಲಿ ಒಂದು ನಲ್ವತ್ತು ಕಡೆ ಎಲ್ಲೆಲ್ಲಿ ನಾವು ತಾತ್ಕಾಲಿಕ ಗೋಶಾಲೆ ಸ್ಥಾಪನೆ ಮಾಡಬಹುದು ಆ ಜಾಗ ಸಹ ನಾವು ಗುರುತಿಸಿ ಇಟ್ಕೊಂಡಿದ್ದೀವಿ ಅಲ್ಲಿ ಲೋಕಲ್ ಆಫೀಸರ್ಸ್ ಎಲ್ಲರಿಗೆ ಗೊತ್ತಿದೆ ಎಸ್ಪೆಷಲಿ ಅಫ್ಝಲ್ಪುರ್ ಜೇವರ್ಗಿ ಕಲಬುರ್ಗಿ ಮತ್ತು ಚಿತ್ತಾಪುರ ತಾಲೂಕುಗಳು ಎಫೆಕ್ಟ್ ಆಗಬಹುದು ಹಾಗಾಗಿ ಆ ವಿಲೇಜಸಲ್ಲಿ ಒಬ್ಬ ಒಬ್ಬ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ ಸಹ ನಾವು ನೇಮಕಾತಿ ಮಾಡಿದ್ದೀವಿ ಅಲ್ಲಿ ಹೋಗಿ ಅವರು ಮಾನಿಟರ್ ಮಾಡಲಿ ಅಂತ ಈಗ ಭೀಮಾ ನದಿ ನಾನ್ನೂರು ಮೀಟರ್ ಕಿಂತ ಜಾಸ್ತಿನೇ ಈಗ ಫ್ಲೋ ಆಗ್ತಾಯಿದೆ ಹಾಗಾಗಿ ಎಲ್ಲ ಕಡೆ ನಾವು ವಾರ್ನಿಂಗ್ ಮೆಕ್ಯಾನಿಸಮ್ಸ್ ಏನೇನಿದೆ ಆ್ಯಕ್ಟಿವೇಟ್ ಮಾಡಿಸ್ಕೊಂಡಿದ್ದೀವಿ ಜೊತೆಗೆ ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಮನೆಯಲ್ಲಿ ನೀರೆಲ್ಲ ನುಗ್ಗಿದೆ ಅಂದರೆ ನಾವು ಶಿಫ್ಟಿಂಗ್ ಮಾಡ್ತೀವಿ ಅವ್ರ ಮನಪೋಲಿಕೆ ಮಾಡಿ ಜನರಿಗೆ ಸ್ವಲ್ಪ ಕ ಕೆಳಗಡೆ ಇರೋದಕ್ಕಿಂತ ಸ್ವಲ್ಪ ಹೈ ಲೆವೆಲಲ್ಲಿರೋದು ಮನೆಗಳು ರಿಲೇಟಿವ್ಸ್ ಮನೆ ಇರ್ಬೋದು ಫ್ರೆಂಡ್ಸ್ಗಳದ್ದು ಮನೆಗಳು ಇರಬಹುದು ಅಲ್ಲಿ ಶಿಫ್ಟ್ ಮಾಡಿ ಅಂತ ಅವ್ರು ಮನಪೋಲಿಕೆ ಇದ್ದೀವಿ ಅದಲ್ಲದೆ ಯಾರಾದರೂ ಅದನ್ನು ಇಷ್ಟಪಡೋದಿಲ್ಲ ಅಂದರೆ ನಮ್ಮ ಕಾಲೇಜಿ ಕೇಂದ್ರ ಸಹ ರೆಡಿ ಇದೆ ಬಹಳಷ್ಟು ಜನರು ಫೋನ್ ಕಾಲ್ಸ್ ಮಾಡ್ತಾ ಇದ್ದಾರೆ ಹಾಗಾಗಿ ತಾಲೂಕ್ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಈಗಾಗಲೇ ನಾವು ನಮ್ಮ ಹೆಲ್ಪ್ಲೈನ್